ಕಳೆದ ಕ್ಲಾಸಲ್ಲಿ ನಾವು ಏನ್ ಡಿಸ್ಕಸ್ ಮಾಡಿದ್ವಿ? ಕಾನ್ಸನೆಂಟ್ ಕಾನ್ಸನೆಂಟ್ ವಾವೆಲ್ ಅಂದ್ರೆ CCV. ಇದಕ್ಕಿಂತ ಮುಂಚೆ ಏನ್ ಮಾಡಿದ್ವಿ? ಕಾನ್ಸನೆಂಟ್ ವಾವೆಲ್ ಕಾನ್ಸನೆಂಟ್ ಅಂದ್ರೆ CVC ಮಾಡಿದ್ವಿ. CVCನೂ ತುಂಬಾ ಮುಖ್ಯ ಆಕ್ಚುಲಿ ನಿಮಗೆ. CVC ಇದರಲ್ಲಿ ಏನ್ ಡಿಸ್ಕಸ್ ಮಾಡಿದ್ವಿ ನಾವು? CCV. CCV ಅಂದ್ರೆ ಎರಡು ಕಾನ್ಸನೆಂಟ್ ಇರುತ್ತೆ, ಫಸ್ಟ್ ಎರಡು ಕಾನ್ಸನೆಂಟ್ ಇರುತ್ತೆ, ಆಮೇಲೆ ನಿಮಗೊಂದು ವಾವೆಲ್ ಬರುತ್ತೆ. ಸೊ ನೋಡಿ ಇಲ್ಲಿ BLA blah, BLE ble, BLI bli, blah bla, blah ble bli blah bla. Okay, so ಈ ತರದ್ದು ಕಾಂಬಿನೇಷನ್ ಅಲ್ಲಿ ಪದಗಳು ಬಂದಾಗ ನಾವು ಅದನ್ನು ಸ್ಪಷ್ಟವಾಗಿ ಓದಕ್ ಬರ್ಬೇಕು ನಮಗೆ. ಬ್ಲಾ ಬ್ಲೆ ಬ್ಲಿ ಬ್ಲಾ ಬ್ಲ, ಇದು ಕಾಗುಣಿತಾನೆ ಇಂಗ್ಲಿಷ್ ಅಲ್ಲಿ. ಆಮೇಲೆ ಸಿ ಬಿ ಬದಲು ಸಿ ಹಾಕಿದ್ರೆ ಕ್ಲಾ ಕ್ಲಿ ಕ್ಲಿ ಕ್ಲಾ ಕ್ಲ, ಆಮೇಲೆ ಫ್ಲಾ ಫ್ಲೇ ಫ್ಲಿ ಫ್ಲಾ ಫ್ಲ. ಓಕೆ, ಅದೇ ತರ ನಿಮಗೆ ನೋಡಿ GL ಗ್ಲಾ ಗ್ಲೇ ಗ್ಲಿ ಗ್ಲಾ ಫ್ಲ, ಪ್ಲಾ ಪ್ಲೇ ಪ್ಲಿ ಪ್ಲಾ ಪ್ಲ, ಸ್ಲಾ ಸ್ಲೇ ಸ್ಲಿ ಸ್ಲಾ ಸ್ಲ ಇದೆಲ್ಲ ಬರುತ್ತೆ. ಓಕೆ, ಸೊ ಇದನ್ನು ಒಂದ್ಸಲ ನಾನು ಹೇಳಿಸ್ತೇನೆ ನಿಮಗೆ. ಯಾರಾದ್ರೂ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Any one
Sir Muhib.
Mohit. Okay, so ಇದು ನಾನು ಹೇಗೆ ಉಚ್ಚಾರಣೆ ಮಾಡ್ತೀನಿ ಅದೇ ತರನೇ ಹೇಳಬೇಕು. ಒಂದು ಪದನ ನಾನು ಒಂದು ಕಾಂಬಿನೇಷನ್ ಎರಡು ಸಲ ಹೇಳ್ತೀನಿ, ನೀವು ಅದನ್ನು ಮೂರು ಸಲ ಹೇಳಬೇಕು. ಓಕೆ, ನಾ ಬ್ಲಾ ಬ್ಲಾ,
Blah blah blah.
ಬ್ಲೆ ಬ್ಲೆ,
Ble ble ble.
ಬ್ಲಿ ಬ್ಲಿ,
Bli bli bli.
Blah blah,
Blah blah blah.
ಬ್ಲ ಬ್ಲ.
Bla bla bla.
Okay, so ಈಗ ಇದೇನಾಯ್ತು? ಬ್ಲಾ ಬ್ಲೆ ಬ್ಲಿ ಬ್ಲಾ ಬ್ಲ, ಕಾಗುಣಿತ ತರನೇ ಬ್ಲಾ ಬ್ಲೆ ಬ್ಲಿ ಬ್ಲಾ ಬ್ಲ, ಬ್ಲಾ ಬ್ಲೆ ಬ್ಲಿ ಬ್ಲಾ ಬ್ಲ, ಈ ತರ ನಿಮಗೆ ಫಾಸ್ಟ್ ಆಗಿ ಹೇಳಕ್ ಬರ್ಬೇಕು. ಓಕೆ, ನೆಕ್ಸ್ಟ್ ನೋಡಿ, ಕ್ಲಾ ಕ್ಲಾ,
Cla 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 cla.
Clay clay,
Cle cle cle.
ಕ್ಲಿ ಕ್ಲಿ,
Cli cli cli.
ಕ್ಲಾ ಕ್ಲಾ,
Cla cla cla.
ಕ್ಲ ಕ್ಲ.
Cla Cl, cl.
Clack, clay, clee.
Clack, clay, clee.
Click, clock, ಕ್ಲ.
Click, clock, clock.
Clack, clay, click, clock, ಕ್ಲ.
Clack, clay, click, clock, clock.
Clack, clay, click, clock, ಕ್ಲ.
Clack, clay, click, clock.
Good. ಅದೇ ತರ ಫ್ಲಾ, ಫ್ಲಾ.
Fla, fla, fla.
ಫ್ಲೇ, ಫ್ಲೇ, ಫ್ಲೇ.
Flay, flay, flay.
ಫ್ಲಿ, ಫ್ಲಿ, ಫ್ಲಿ.
Fli, fli, fli.
ಫ್ಲಾ, ಫ್ಲಾ, ಫ್ಲಾ.
Fla, fla, fla.
ಫ್ಲ, ಫ್ಲ, ಫ್ಲ.
Fla, fla, fla.
ಫ್ಲಾ, ಫ್ಲೇ, ಫ್ಲಿ, ಫ್ಲಾ, ಫ್ಲ.
Fla, flay, fli, fla, fla.
ಫ್ಲಾ, ಫ್ಲೇ, ಫ್ಲಿ, ಫ್ಲಾ, ಫ್ಲ.
Fla, flay, fli, fla, fla.
ಫ್ಲಾ ಅಲ್ಲ, ಫ್ಲಾ, ಫ್ಲಾ. Okay, next ಈಗ ನಾವು ಇದ್ರದ್ದು ವರ್ಡ್ಸ್ ನೋಡೋಣ.
Play.
ಹಾಗೆ black, blank, black, blank.
Black, blank, black, blank.
ಬ್ಲೆ, blend, ಬ್ಲೆ, blend.
Play, blend, play, blend.
ಬ್ಲಿ, blink, ಬ್ಲಿ, blink.
Bli, blink.
ಎರಡು ಸಲ ಹೇಳಬೇಕು. ಬ್ಲಿ, ಬ್ಲಿಂಕ್, ಬ್ಲಿ, ಬ್ಲಿಂಕ್.
Bli, blink, bli, blink.
Block, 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 block.
Block, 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 block.
ಬ್ಲ, blur, ಬ್ಲ, blur.
L, blur, L, blur.
ಕ್ಲ, clap, ಕ್ಲ, clap.
Clap, clap, clap.
ಕ್ಲೆ, clever, ಕ್ಲೆ, clever.
Clay, clever, clay, clever.
ಕ್ಲಿ, clip, ಕ್ಲಿ, clip.
Click, clip.
Claw, clock, claw, clock.
Clock, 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 clock.
ಕ್ಲ, club, ಕ್ಲ, club.
Cl, club, cl, club.
ಫ್ಲಾ, flag, ಫ್ಲಾ, flag.
Flap.
ಫ್ಲೆ, flesh, ಫ್ಲೆ, flesh.
Flap, flag. Flay, flesh.
ಫ್ಲಿ, flip, ಫ್ಲಿ, flip.
Fli, flip, fli, flip.
ಫ್ಲಾ, flap, ಫ್ಲಾ, flap.
Flop, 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 flop.
ಫ್ಲ, flush, ಫ್ಲ, flush.
Fl, L
okay, ನೋಡಿ, ಈ ಸೌಂಡ್ ಕರೆಕ್ಟ್ ಆಗಿ ಎಲ್ಲರೂ ಕರೆಕ್ಟ್ ಆಗಿ ಬರ್ಬೇಕು. ಆ, ಇಲ್ಲಿ ಆ ಬರ್ಬೇಕು. ಎ, ಇ, ಆ, ಇವೆರಡು ಸೌಂಡ್ ಬೇರೆ. ಇದು ಆ ಆ ಆ ಆ, ಇದು ಅ ಅ ಅ ಅ. Flop flop flop, flush flush flush. ಎರಡು ಒಂದೇ ಸೌಂಡ್ ಅಲ್ಲ, ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೋತೀರ ಎರಡು ಒಂದೇ ಸೌಂಡ್ ಅಂತ. ಎರಡು ಒಂದೇ ಸೌಂಡ್. ಕ್ಲಾ ಕ್ಲಾ ಕ್ಲ ಕ್ಲ, ಬ್ಲಾ ಬ್ಲಾ ಬ್ಲ ಬ್ಲ. ಓಕೆ, ಯಾ, ನೆಕ್ಸ್ಟ್ ಗ್ಲಾ ಗ್ಲಾ ಗ್ಲ್ಯಾಂಡ್ ಗ್ಲ್ಯಾಂಡ್.
Gla, gla, gland, gland.
ಗ್ಲೆ ಗ್ಲೆ Glenn Glenn.
Gle, gle, glen, glen.
ಗ್ಲಿ ಗ್ಲಿ ಗ್ಲಿನ್ ಗ್ಲಿನ್.
Gli, gli, glin, glin, glin.
ಗ್ಲಾ ಗ್ಲಾ ಗ್ಲಾಟ್ ಗ್ಲಾಟ್.
Glo, glo, glot, glot.
ಗ್ಲ ಗ್ಲ ಗ್ಲಟ್ ಗ್ಲಟ್.
Gl, gl, glut, glut.
ಪ್ಲಾ ಪ್ಲಾ plan plan.
Pla, pla, plan, plan.
ಪ್ಲೆ ಪ್ಲೆ ಪ್ಲೆಂಟ್ ಪ್ಲೆಂಟ್.
Ple, ple, plent, plent.
ಪ್ಲಿ ಪ್ಲಿ ಪ್ಲಿಟ್ ಪ್ಲಿಟ್.
Pli, pli, plit, plit.
ಪ್ಲಾ ಪ್ಲಾ plot plot.
Plo, plo, plot, plot.
ಪ್ಲ ಪ್ಲ plus plus.
Pl, pl, plus, plus.
ಹಾ, ಸೊ ಇದರಲ್ಲಿ ಗ್ಲಾ ಗ್ಲೇ ಗ್ಲಿ ಗ್ಲಾ ಗ್ಲ, ಗ್ಲಾ ಗ್ಲೇ ಗ್ಲಿ ಗ್ಲಾ ಗ್ಲ.
Gla, gle, gli, glo, gla.
ಇಲ್ಲಿ ಪ್ಲಾ ಪ್ಲೇ ಪ್ಲಿ ಪ್ಲಾ ಪ್ಲ, ಪ್ಲಾ ಪ್ಲೇ ಪ್ಲಿ ಪ್ಲಾ ಪ್ಲ.
Pla, ple, pli, plo, pla.
ಸ್ಲಾ ಸ್ಲಾ slap slap.
Slap, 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 slap.
ಸ್ಲೇ ಸ್ಲೇ Slept slept.
Slay, slay, slept, slept.
ಸ್ಲಿ ಸ್ಲಿ slit slit.
Sli, sli, slit, slit.
ಸ್ಲಾ ಸ್ಲಾ slot slot.
Sla, sla,
ಸ್ಲ ಸ್ಲ slum slum.
sla, sla, slum, slum.
Okay, right. ಆಮೇಲೆ ಇನ್ಯಾವುದಿದೆ? ಹಾ, ಸೊ ಈಗ ಎಲ್ ಎ ಎಲ್ ಆಯ್ತಲ್ಲ, B L C L F L G L P L S L ಇವೆಲ್ಲದಕ್ಕೂ ನಾವು ವವೆಲ್ಸ್ ಹಾಕೊಂಡು ನೋಡಿದ್ವಿ. ನೆಕ್ಸ್ಟ್ ಬಂದು B R C R D R F R G R P R T R. Okay, ನೋಡಿ, ಬ್ರಾ ಬ್ರ್ಯಾಂಡ್, ಬ್ರಾ ಬ್ರ್ಯಾಂಡ್.
Bra, brand, bra, brand.
ಬ್ರೆ, ಬ್ರೆನ್, ಬ್ರೆ, ಬ್ರೆನ್.
Bre, bren, bre, bren.
ಬ್ರಿ, bring, ಬ್ರಿ, bring.
Bri, bring, bri, bring.
ಬ್ರ, Broth, ಬ್ರ, broth.
Bro, broth, bro,
ಬ್ರ, brush, ಬ್ರ, brush.
Broth.
Okay, next CRA. CRA ಬಂದಾಗ ಯಾವ ತರ ಕೂಡಿಸ್ಬೇಕು? ಕ್ರ, ರಾ, ಕ್ರಾ, ಕ್ರಾ, ಕ್ರಾಬ್, ಕ್ರಾ, ಕ್ರಾಬ್.
Crab, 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 crab.
ಕ್ರೆ, ಕ್ರೆಟ್, ಕ್ರೆ, ಕ್ರೆಟ್.
Cre, cret, cret.
ಕ್ರಿ, Cricket, ಕ್ರಿ, cricket.
Cri, cricket, cri, cricket.
ಕ್ರಾ, ಕ್ರಾಕ್, ಕ್ರಾ, ಕ್ರಾಕ್.
Cro, crop, cro,
ಕ್ರ, crush, ಕ್ರ, ಕ್ರಶ್.
crush, cr, crush.
ಆಮೇಲೆ DRA. DRA ಬಂದಾಗ ಯಾವ ತರ ಓದಬೇಕು? ಕೂಡಿಸಿ ಡ, ರ, ಆ, ಡ್ರಾ, ಡ್ರಾ, ಡ್ರ್ಯಾಗ್, ಡ್ರ, ಡ್ರ್ಯಾಗ್.
Drag, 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 drag.
ಬ, ಬಿ ನೆನಪ, ಡ ಅದು ಡ್ರ್ಯಾಗ್, ಡ್ರೆ, ಡ್ರೆಸ್, ಡ್ರೆ, ಡ್ರೆಸ್.
Drag, drag. Dre, dress, dre, dress.
ಡ್ರಿ, ಡ್ರಿಂಕ್, ಡ್ರಿ, drink.
Dri, drink, dri, drink.
Draw, drop, draw, drop.
Draw, drop, draw, drop.
ಡ್ರ, ಡ್ರಗ್, ಡ್ರ, ಡ್ರಗ್.
Dr, drug, dr, drug.
ಬ್ರಾ, ಬ್ರೆ, ಬ್ರಿ, ಬ್ರಾ, ಬ್ರ, ಬ್ರಾ, ಬ್ರೆ, ಬ್ರಿ, ಬ್ರಾ, ಬ್ರ.
Bra, bre, bri, bro, bra.
ಕ್ರಾ, ಕ್ರೆ, ಕ್ರಿ, ಕ್ರಾ, ಕ್ರ, ಕ್ರಾ, ಕ್ರೆ, ಕ್ರಿ, ಕ್ರಾ, ಕ್ರ.
Cra, cre, cri, cro, cra.
Draw, ಡ್ರೆ, ಡ್ರಿ, ಡ್ರಾ, ಡ್ರ, ಡ್ರಾ, ಡ್ರೆ, ಡ್ರಿ, ಡ್ರಾ, ಡ್ರ.
Dra, dre, dri, dro, dra.
Okay, next FRA. ಫ್ರಾ, ಫ್ರಾಂಕ್.
Fra, frank.
ಫ್ರೆ, fresh. Free, frill.
Fra, Fresh, fre, fresh.
ಫ್ರಾ, frog. ಫ್ರ, ಫ್ರಸ್ಟ್. ಫ್ರಾ, ಫ್ರೇ, free.
Fri, frill, fri, frill.
ಹೇಳಿ, ಫ್ರಾ, ಫ್ರೇ, ಫ್ರೀ.
Frog.
Mute ಮಾಡ್ಕೊಳ್ಳಿ ಮುಹಿಬ್, ಮ್ಯೂಟ್ ಮಾಡ್ಕೊಳ್ಳಿ. ನಿಮ್ದು ಲೇಟ್ ಆಗ್ತಾ ಇದೆ, ನಿಮ್ network ಏನೋ ಇಶ್ಯೂ ಇದೆ.
Fra, fra, fre, free.
ಮುಹಿಬ್ ಮ್ಯೂಟ್ ಮಾಡ್ಕೊಳ್ಳಿ, ಬೇರೆ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ಫ್ರಾ, ಫ್ರೇ, ಫ್ರೀ. ಫ್ರೀ, ಫ್ರಾ, ಫ್ರ.
Fra, Free, fra, fr.
ಫ್ರಾ, ಫ್ರೇ, ಫ್ರೀ, ಫ್ರಾ, ಫ್ರ.
Fra, fre, free, fra, fr.
Very good. Frank, fresh.
Frank, fresh.
Frill, frog, frost.
Frill, frog, fresh.
ಫ್ರಾ, ಫ್ರೇ, ಫ್ರೀ, ಫ್ರಾ, ಫ್ರ.
Fra, fre, free, fra, fr.
ಗ್ರಾ, grant.
Gra, grand.
ಗ್ರೆ, ಗ್ರೆಟ್.
Gre, gret.
ಗ್ರಿ, grill.
Gri, grill.
ಗ್ರಾ, gross.
Gro, gross.
ಗ್ರ, grunt.
Gr, grunt.
ಗ್ರಾ, grey, ಗ್ರೀ.
Gra, gre, gree.
ಗ್ರಿ, ಗ್ರಾ, ಗ್ರ.
Gree, gra, gr.
ಗ್ರಾ, grey, ಗ್ರಿ, ಗ್ರಾ, ಗ್ರ.
Gra, gre, gree, gra, gr.
Grant, gret.
Grant, gret.
Grill, gross, grunt.
Grill, gross, grunt.
ಪ್ರಾ, prank.
Pra, prank.
Pre, press.
Pre, press.
Pre, press.
Pre, press.
Pre, pre ಅಲ್ಲ, pre, press.
Pre, press.
Pri, prick.
Pri, prick.
ಪ್ರಾ, prop.
Pro, prop.
ಪ್ರ, ಪ್ರಸ್.
Pr, press.
ಪ್ರ, ಪ್ರೇ, ಪ್ರಿ, ಪ್ರಾ, ಪ್ರ.
Pra, pre, pri, pro, pr.
ಟ್ರ, trap.
Tra, trap.
Tray, tress.
Tri, tres.
Tree, trip.
Tri, trick.
ಟ್ರಾ, trap.
Tro, trop.
ಟ್ರ, trust.
Tr, trust.
ಟ್ರಾ, tray, tree, ಟ್ರಾ, ಟ್ರ.
Tra, tre, tri, tro, tr.
Trap, tress, trip.
Tra, tres, tris.
Trap, trust.
Trop, trust.
Okay, yes. Next ಇದೆಲ್ಲ ನೀವು ಮನೇಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಇರೋದು ನಿಮಗೆ. ಯಾವ ತರ ಪ್ರಾಕ್ಟೀಸ್ ಮಾಡ್ತೀರಾ? ಬ್ಲಾ, ಬ್ಲೇ, ಬ್ಲಿ, ಬ್ಲಾ, ಬ್ಲ, ಬ್ಲಾ, ಕ್ಲಾ, ಫ್ಲಾ. ನೆಕ್ಸ್ಟ್ ಯಾವ ತರ ಪ್ರಾಕ್ಟೀಸ್ ಮಾಡ್ಬೇಕು ನೀವು? ಬ್ಲಾ, ಬ್ಲೇ, ಬ್ಲಿ, ಬ್ಲಾ, ಬ್ಲ, ಕ್ಲಾ, ಕ್ಲೇ, ಕ್ಲಿ, ಕ್ಲಾ, ಕ್ಲ, ಫ್ಲಾ, ಫ್ಲೇ, ಫ್ಲೀ, ಫ್ಲಾ, ಫ್ಲ, ಗ್ಲಾ, ಗ್ಲೇ, ಗ್ಲಿ, ಗ್ಲಾ, ಗ್ಲ, ಪ್ಲಾ, ಪ್ಲೇ, ಪ್ಲಿ, ಪ್ಲಾ, ಪ್ಲ, ಈ ತರ. ಆಮೇಲೆ ಏನ್ ಮಾಡ್ಬೇಕು? ಕೆಳಗಿಂದ ಪ್ರಾಕ್ಟೀಸ್ ಮಾಡಿ. ಸ್ಲ, ಸ್ಲಾ, ಸ್ಲಿ, ಸ್ಲೇ, ಸ್ಲಾ. ಆಮೇಲೆ ಪ್ಲ, ಪ್ಲಾ, ಪ್ಲಿ, ಪ್ಲೇ, ಪ್ಲಾ, ಗ್ಲ, ಗ್ಲಾ, ಗ್ಲಿ, ಗ್ಲೇ, ಗ್ಲಾ, ಫ್ಲ, ಫ್ಲಾ, ಫ್ಲಿ, ಫ್ಲೇ, ಫ್ಲಾ, ಕ್ಲ, ಕ್ಲಾ, ಕ್ಲಿ, ಕ್ಲೇ, ಕ್ಲಾ, ಬ್ಲ, ಬ್ಲಾ, ಬ್ಲೇ, ಬ್ಲೇ, ಬ್ಲಾ. ನೆಕ್ಸ್ಟ್ ಏನ್ ಮಾಡ್ತೀರಾ? ಬ್ಲಾ, ಕ್ಲಾ, ಫ್ಲಾ, ಗ್ಲಾ, ಪ್ಲಾ, ಈ ತರ. ಓಕೆ, ಬ್ಲೆ, ಕ್ಲೆ, ಫ್ಲೆ, ಗ್ಲೆ, ಪ್ಲೆ, ಸ್ಲೆ, ಬ್ಲಿ, ಕ್ಲಿ, ಫ್ಲಿ, ಗ್ಲಿ, ಪ್ಲಿ, ಸ್ಲಿ, ಬ್ಲಾಕ್, ಕ್ಲಾಕ್, ಈ ತರ ಎಲ್ಲ ಮಾಡಿದ್ರೆ ಮಾತ್ರ ನಿಮಗೆ ಕರೆಕ್ಟ್ ಆಗಿ ಬಾಯಲ್ಲಿ ಕೂತ್ಕೊಳ್ಳೋದು. ಅರ್ಥ ಆಯ್ತಾ? ಇದು ಎಲ್ಲರೂ ಮಾಡಬೇಕು, ಎಲ್ಲರೂ ಮಾಡಬೇಕು ಅಂತಾನೆ ಹೇಳ್ತಾ ಇರೋದು. ನಾನು ಕ್ಲಾಸಲ್ಲಿ ಇದನ್ನ ಮಾಡಿಸೋ ಅವಶ್ಯಕತೆ ಇಲ್ಲ. ಅದೇ ತರ ನೀವು ಬ್ರಾ, ಬ್ರೇ, ಬ್ರಿ, ಬ್ರಾ, ಬ್ರ, ಇದೇ ತರ ಇದನ್ನು ಹಾಗೆ ಮಾಡಿ ರ್ಯಾಂಡಮ್ ಆಗಿ. ಮತ್ತೆ ಈ ವರ್ಡ್ಸ್ ಅನ್ನ ಪದೇ ಪದೇ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಸೊ ಇದೆಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಆಮೇಲೆ ಇದನ್ನು ಒಂದು ಕೊಡ್ತೀನಿ ನಾನು ನಿಮಗೆ. ಇದು ಈ ಬಾಕ್ಸ್ ಇರುತ್ತೆ, ಇಲ್ಲಿ ಬಾಕ್ಸ್ ಕಾಣಿಸ್ತಾ ಇದೆಯಲ್ವಾ? ಈ ಬಾಕ್ಸ್ ಅಲ್ಲಿ ನಿಮಗೆ ಯಾವ್ಯಾವ ಕಾಂಬಿನೇಷನ್ ಇದೆ ಅದನ್ನ ಓದಕ್ಕೆ ಟ್ರೈ ಮಾಡ್ಬೇಕು. ಉದಾಹರಣೆಗೆ ನೋಡಿ ಇಲ್ಲಿ ಬ್ರಾ, ಕ್ರಾ, ಡ್ರಾ, ಗ್ರಾ, ಪ್ರಾ, ಟ್ರಾ. ಆಮೇಲೆ ಇಲ್ಲೇನಿದೆ? ಡ್ರಾ, ಕ್ರೇ, ಬ್ರಿ. ಅದಾದ್ಮೇಲೆ ಬೇರೆ ರ್ಯಾಂಡಮ್ ಆಗು ಕೊಡ್ತೀನಿ, ಅದನ್ನು ಪ್ರಾಕ್ಟೀಸ್ ಮಾಡಕ್ಕೆ ಟ್ರೈ ಮಾಡಿ. ಓಕೆ, ನೆಕ್ಸ್ಟ್, ಎಸ್, ನಾನು ಹೇಳಿದ್ನಲ್ಲ, ರ್ಯಾಂಡಮ್ ಆಗಿ ಇದನ್ನ ಪ್ರಾಕ್ಟೀಸ್ ಮಾಡಬೇಕು. ಯಾಕೆಂದ್ರೆ ಇಂಗ್ಲಿಷ್ ಅಲ್ಲಿ ಹೆಂಗ್ ಬೇಕಾದ್ರೂ ಬರ್ಬೋದು, ಒಂದೇ ಆರ್ಡರ್ ಬರಬೇಕು ಅಂತಿಲ್ಲ. ಇದೆಲ್ಲ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ನಿಮಗೆ ನಾನು PDF ಕಳಿಸ್ಕೊಡ್ತೀನಿ, ಅದನ್ನ ಪ್ರಾಕ್ಟೀಸ್ ಮಾಡಿ. ಹೇಗೆ ಕರೆಕ್ಟಾಗಿ ಉಚ್ಚಾರಣೆ ಮಾಡ್ಲಿಕ್ಕೆ ಆಗ್ತಾ ಇದೆ ನೋಡಿ. ಗ್ರ ಪ್ರ ಬ್ರೆ ಟ್ರ ಕ್ರ ಡ್ರೆ ಪ್ರ ಟ್ರಾ ಗ್ರ. ನಿಧಾನಕ್ಕೆ ಹೋದ್ರೆ, ಅರ್ಜೆಂಟ್ ಮಾಡಬೇಡಿ. ಡ್ರಾ ಕ್ರಿ ಪ್ರಿ ಗ್ರಾ ಗ್ರಿ ಕ್ರಿ ಬ್ರಾ ಟ್ರ ಡ್ರಾ ಕ್ರಾ ಪ್ರಾ ಡ್ರ ಗ್ರೆ ಕ್ರಾ ಬ್ರಿ ಪ್ರಿ ಟ್ರಾ ಕ್ರ ಪ್ರಾ ಡ್ರೆ ಗ್ರಿ ಪ್ರೆ ಪ್ರ. ಯಾಕೆಂದ್ರೆ ಓದ್ಬೇಕಾದ್ರೆ ಯಾವ ಕಾಂಬಿನೇಷನ್ ಬೇಕಾದ್ರೆ ಬರ್ಬೋದು ಅಲ್ವಾ? ಸೊ ಅದನ್ನ ನೋಡಿದ ತಕ್ಷಣ ನಿಮಗೆ ಕರೆಕ್ಟ್ ಆಗಿ ಗುರುತಿಸ್ಲಿಕ್ಕೆ ಗೊತ್ತಾಗ್ಬೇಕು. ಇದಕ್ಕೆ ಪ್ರಾ ಡ್ರೆ ಪ್ರಿ ಗ್ರಿ, ಇದು ನಾನು ಪ ರಾ ಅ ಪ್ರಾ ಡ ರ್ ಎ ಡ್ರೆ ಈ ತರ ಓದೋ ತರ ಅಲ್ಲ. ನೋಡಿದ ತಕ್ಷಣ ನಿಮಗೆ ಕಣ್ಣಲ್ಲಿ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ಬೇಕು. ಅರ್ಥ ಆಯ್ತಾ? ಹಂಗ್ ಗೊತ್ತಾದ್ರೆ ಮಾತ್ರ ನಿಮಗೆ ಈ ಓದ್ಲಿಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಈ ಎಕ್ಸಸೈಸಸ್ ಇರೋದು ನೋಡಿ, ಇಲ್ಲಿ ಎಲ್ಲದೂ ನಿಮಗೆ ರ್ಯಾಂಡಮ್ ಆಗಿರುತ್ತೆ. ಅದೇ ತರ ಇದನ್ನು ನೋಡಿ, ಸ್ಲೇ ಗ್ಲಾ ಸ್ಲೀ ಬ್ಲಾ ಫ್ಲಾ ಕ್ಲಾ ಗ್ಲೇ ಪ್ಲೇ ಫ್ಲೀ, ಇದೆಲ್ಲ ಕರೆಕ್ಟಾಗಿ ಹೇಳಕ್ ಬರ್ಬೇಕು. ಇದರಿಂದನೇ ಇಂಗ್ಲಿಷಲ್ಲಿ ತುಂಬಾ ವರ್ಡ್ಸ್ ಬರುತ್ತೆ. ಇದು ಈ ಕಾಂಬಿನೇಷನ್ ಅಲ್ಲಿ ತುಂಬಾ ವರ್ಡ್ಸ್ ಬರುತ್ತೆ. ಅದ್ರಲ್ಲಿ ನಿಮ್ಗೆ ಕರೆಕ್ಟ್ ಆಗಿ ಈ ಅಕ್ಷರದ ಉಚ್ಚಾರಣೆ ಏನು, ಓಕೆ, ಇಲ್ಲಿ ನೋಡಿ, ಫಸ್ಟ್ ಇದ್ರ ಉಚ್ಚಾರಣೆ ಕರೆಕ್ಟ್ ಆಗಿ ಗೊತ್ತಿರ್ಬೇಕು ನಿಮಗೆ. ಅ ಆ ಇ ಆ ಎ ಇ ಅ ಆ ಆ, ಇದು ಕರೆಕ್ಟ್ ಆಗಿ ಗೊತ್ತಿದ್ರೆ ಸ್ಲ ಪ್ಲ ಫ್ಲಿ ಗ್ಲಾ ಸ್ಲೆ ಸ್ಲಿ ಗ್ಲಾ ಪ್ಲಾ ಸ್ಲಾ. ಇದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಎಲ್ಲರೂ ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ರಿ. ನಾನು ಒಬ್ಬೊಬ್ಬರಿಗೆ ಕೇಳ್ತೀನಿ, ಎಲ್ಲರೂ ಇದನ್ನ ಹೇಳ್ಬೇಕು ಸ್ಪಷ್ಟವಾಗಿ. ಇದನ್ನ ಹೇಳಕ್ ಬಂದ್ರೆ ಮಾತ್ರ ನಿಮಗೆ ಮುಂದೆ ಪಾಠ ಅರ್ಥ ಆಗೋದು, ಇಂಗ್ಲಿಷ್ ಓದಕ್ಕಾಗೋದು ಇಲ್ಲಿಂದಾನೆ ನಿಮಗೆ. ಇದನ್ನ ಕರೆಕ್ಟಾಗಿ ಹೇಳಕ್ ಬಂದ್ರೆ ಮಾತ್ರ ನಿಮಗೆ ಇಂಗ್ಲಿಷ್ ಸ್ಪಷ್ಟವಾಗಿ ಓದಕ್ಕಾಗೋದು. ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಇದನ್ನ ಪ್ರಾಕ್ಟೀಸ್ ಮಾಡಿ, ನಾನು PDF ಕಳಿಸ್ಕೊಡ್ತೀನಿ, ಎಲ್ಲರೂ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ನೆಕ್ಸ್ಟ್ ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಹೇಳ್ತೀವಿ. 1 minute. Special blending digraphs and ಓಕೆ, ನೆಕ್ಸ್ಟ್ ನೋಡಿ, ಇದು ನಿಮಗೆ ಸ್ಪೆಷಲ್ ಬ್ಲೆಂಡಿಂಗ್. ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಇದಕ್ಕೆ ಇಂಗ್ಲಿಷಲ್ಲಿ ಒಂದು ಅಕ್ಷರ, ಒಂದು ಸ್ಪೆಷಲ್ ಅಕ್ಷರ ಇದೆ. ಆ ಅಕ್ಷರಕ್ಕೆ 7 ಅಕ್ಷರಗಳನ್ನ ಸೇರಿಸಿ ನಾವು ಸೌಂಡ್ಸ್ ಮಾಡ್ಬೋದು, ಬ್ಲೆಂಡ್ ಮಾಡ್ಬೋದು. ಎಸ್ ಎಸ್ ಅನ್ನೋ ಒಂದೇ ಅಕ್ಷರಕ್ಕೆ C hockey K P M N T W, ಎಷ್ಟು? 1 2 3 4 5 6 7. ಎಸ್ ಅನ್ನೋ ಒಂದೇ ಅಕ್ಷರಕ್ಕೆ ಎಷ್ಟು? 7 ಅಕ್ಷರಗಳನ್ನು ನಾವು ಕೂಡಿಸ್ಬೋದು. ಬೇರೆ ಯಾವ ಅಕ್ಷರಕ್ಕೂ ನೀವು ಅಷ್ಟು ಕೂಡಿಸ್ಲಿಕ್ಕಾಗಲ್ಲ. ಬಿಗೆ ಎಷ್ಟು ಕೂಡಿಸ್ಬೋದು? ಬಿಗೆ ಎಲ್ ಹಾಕ್ಬೋದು, BR ಹಾಕ್ಬೋದು, ಅಷ್ಟೇ. ಬೇರೆ ಅದು ಯಾವುದಕ್ಕೂ ಕೂಡಲ್ಲ, ಅಂದ್ರೆ ಆ ಸೌಂಡ್ ಮರ್ಜ್ ಆಗಲ್ಲ. ಬಿ ಬಿ ಎಂ ಇದನ್ನ ಹೆಂಗ್ ಓದ್ತೀರಾ? BMA ಓದಕ್ಕಾಗತ್ತಾ? ಇಲ್ಲ. BLA ಓದ್ಬೋದು ತಾನೆ, ಬ್ಲ್ಯಾಕ್. BRA ಓದ್ಬೋದು, ಬ್ರಾ, ರೈಟ್? BMA ಬೆಮಾ ಅಂತ ಓದಕ್ಕಾಗಲ್ಲ. ಬಟ್ ಎಸ್ ಅಕ್ಷರ ಇದೆಯಲ್ವಾ, ಎಸ್ ಅಕ್ಷರ ನಾವು 7 ಬೇರೆ ಅಕ್ಷರಗಳನ್ನ ಕೂಡಿಸಿ ಅದಕ್ಕೆ ಒಂದು ವೊವೆಲ್ ಹಾಕಿ ನಾವು ಅದನ್ನ ಓದ್ಬೋದು. ಉದಾಹರಣೆಗೆ ಇಲ್ಲಿ ಎಸ್ ಸಿ, ಎಸ್ ಗೆ ಸಿ ಹಾಕಿದೀವಿ, ಎ ಹಾಕಿದೀವಿ, ಸ್ಕ್ಯಾ ಆಗುತ್ತೆ. ಎಸ್ ಗೆ ಕೆ ಹಾಕಿದೀವಿ, ಸ್ಕ್ಯಾ ಅಥವಾ ಸ್ಕೆ. ಎಸ್ ಗೆ ಪಿ ಹಾಕಿದೀವಿ, ಎ ಹಾಕಿದೀವಿ, ಸ್ಪಾ, ಸ್ಮಾ, ಸ್ನಾ, ಸ್ಟಾ. 1 2 3 4 5 6. ಇನ್ನೊಂದು ಯಾವುದು? SW, ಸ್ವಾ ಅಂತ ಆಗುತ್ತೆ. ಓಕೆ, ಅದಕ್ಕೆ ಇದಕ್ಕೆ ನಾವು ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಹೇಳ್ತೀವಿ. ಓಕೆ, ಸೊ ಈಗ ಎಲ್ಲದಕ್ಕೂ ನಮಗೆ ಕಾಗುಣಿತ ತರ ಅ, ಎ, ಇ, ಅ, ಅದರಲ್ಲಿ ಸಿಗೋದಿಲ್ಲ, ಬಟ್ ಯಾವ್ದಾದ್ರು ಸಿಗುತ್ತೆ ಅಂತ ನೋಡೋಣ. S C A B, S ಗೆ ಸ, ಸಿ ಗೆ ಕ, ಎ ಗೆ ಆ. ಯಾವಾಗ ಏನಾಗುತ್ತೆ? ಸ್ಕ್, ಆ, ಸ್ಕ್ಯಾ. ಆಮೇಲೆ SCENT. Okay, so ನಾನು ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ, ಬೇರೆ ಕ್ಲಾಸಲ್ಲಿ ಹೇಳಿದ್ದೀನಿ. ಸಿ ಆದ್ಮೇಲೆ EIY ಬಂದ್ರೆ ಸಿ ನ ನಾವು ಸ ಮಾಡಬೇಕು ಅಂತ ಹೇಳ್ತೀವಿ. ಹಾಗಾಗಿ ಇಲ್ಲಿ ಇ ಬಂದಿದೆ, ಸೊ ಇಲ್ಲಿ ಸಿ ನ ಸ ಮಾಡ್ಬೋದು ಅಥವಾ ಇದರಲ್ಲಿ ಯಾವ್ದಾದ್ರು ಒಂದು ಸೈಲೆಂಟ್ ಮಾಡ್ಬೋದು. ಅಂದ್ರೆ ನಾನು ನಿಮಗೆ ಹೇಳಿರೋ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ ಕೆಲವರಿಗೆ, ಸಿ ಆದ್ಮೇಲೆ EIY ಬಂದ್ರೆ ನಾವು ಈ ಸಿ ಅಕ್ಷರನ ಏನ್ ಮಾಡ್ತೀವಿ? ಸ್ ಅಂತ ಹೇಳ್ತೀವಿ, ಹೌದು ಅಲ್ವೋ? ಹಾಗಾದ್ರೆ ಇಲ್ಲೇನಾಗುತ್ತೆ, ಇಲ್ಲಿ SCNT ಇದೆಯಲ್ವಾ, SCNT ಇದೆ. ಈ SCNT ಇದು ಸ ಆಗುತ್ತೆ, ಇದು ಸ ಆಗುತ್ತೆ, ಇದು ಎ, ಇದು 0 ಟ. ಓಕೆ, ಸೊ ಇವಾಗ ನಾವು ಎರಡು ಸ ಇದರ ಅವಶ್ಯಕತೆ ಇಲ್ಲ.
ಎರಡು ಸನ ಉಚ್ಚಾರಣೆ ಮಾಡಲ್ಲ ನಾವು, ಸೆಂಟ್ ಅಂತ ಹೇಳಲ್ಲ, ಒಂದೇ ಸ ಉಚ್ಚಾರಣೆ ಮಾಡೋದು. ಹಾಗಾಗಿ ಈ ಸಿ ನ ಎಸ್ ಅನ್ನ ಸೈಲೆಂಟ್ ಮಾಡೋದು ಅಂದ್ರೆ ಸಿ ನ ಸೈಲೆಂಟ್ ಮಾಡೋದು. ಇದರ ಅರ್ಥ ಏನು? ಸೈಲೆಂಟ್ ಅಕ್ಷರಗಳಲ್ಲಿ ಬರುತ್ತೆ ನಿಮಗೆ. ಎಸ್ ಮುಂದೆ ಸಿ ಬಂದು ಸಿ ಆದ್ಮೇಲೆ ಇ I Y ಯಾವ್ದಾದ್ರು ಬಂದ್ರೆ ನಾವು ಸಿ ನ ಸೈಲೆಂಟ್ ಮಾಡ್ತೀವಿ. ಅದು ನಿಮಗೆ ಸೈಲೆಂಟ್ ಲೆಟರ್ಸ್ ಅಲ್ಲಿ ಗೊತ್ತಾಗುತ್ತೆ. ಮುಂದೆ ಪಾಠನೇ ಇದೆ, ಅದು ಸಪರೇಟ್ ಆಗಿ ಪಾಠ ಇದೆ. ಓಕೆ, ಸೊ ಇಲ್ಲಿ ನಾವು ಇದನ್ನ ಸೆಂಟ್ ಅಂತ ಹೇಳ್ತೀವಿ, ಸ್ಕೆಂಟ್ ಅಂತ ಹೇಳಲ್ಲ, ಸೆಂಟ್ ಅಂತ ಹೇಳ್ತೀವಿ. ಇದು ಸಿಸರ್ಸ್, ಇಲ್ಲೂ ಐ ಇದೆ, ಸೊ ಸಿ ನ ಸೈಲೆಂಟ್ ಮಾಡ್ತೀವಿ, ಸಿಸರ್ಸ್. SSORS. English ಅಲ್ಲಿ ವಿಚಿತ್ರ ಪದಗಳಲ್ಲಿ ಇದೊಂದು. ಈ ಪದದಲ್ಲಿ SSORS ಬರುತ್ತೆ, ಅಲ್ಲಿ ನಾವು ಝೆಡ್ ಸೌಂಡ್ ಹೇಳಬೇಕು. ಏನು ಝೆಡ್? ಸಿಸರ್ಸ್ ಅಂತ ಹೇಳಕ್ಕಾಗಲ್ಲ, ಸಿಸರ್ಸ್, ಸಿಸರ್ಸ್. ಇದೊಂದೇ ಪದ ಈ ತರ ಇರೋದು. Okay, scissors. So ಇಲ್ಲಿ ಝ ಮಾಡ್ಕೊಳ್ಳಿ, scissors. SCOT Scot, SCOT ಸ ಕ ಆಕ್ಟ್ ಸ್ಕಾಟ್, ಸ್ಕ ಅ ಸ್ಕಫ್. ಇಲ್ಲಿ ಡಬಲ್ ಎಫ್ ಯಾಕೆ ಬರುತ್ತೆ ಅಂತ ನಿಮಗೆ ಮುಂದೆ ಪಾಠ ಇದೆ. Okay, double F. Next skate. ಇದನ್ನ ಸ್ಕ್ಯಾಟ್ ಅಂತ ಹೇಳಲ್ಲ, ಸ್ಕೇಟ್ ಅಂತ ಹೇಳ್ತೀವಿ. ಯಾಕಂದ್ರೆ ಇಲ್ಲಿ ಇ ಬಂದಿದೆ, ಕೊನೆಯಲ್ಲಿ ಇ ಬಂದ್ರೆ ಅದ್ರ ಪಕ್ಕದಲ್ಲಿರೋ ವೊವೆಲ್ ನಿಮಗೆ ಲಾಂಗ್ ವೊವೆಲ್ ಆಗುತ್ತೆ. Skept, sceptical. Skill, SCIL ಹಾಕಲ್ಲ, ಸ್ಕಿಲ್ ಹಾಕ್ತೀವಿ. SKO ಅಂತ ಪದ ಇಲ್ಲ ಇಂಗ್ಲಿಷ್ ಅಲ್ಲಿ, ಅದಕ್ಕೆ ಕಟ್ ಮಾಡಿದೀನಿ. SKU ಪದ ಇದೆ, ಸ್ಕಲ್. ಓಕೆ, ನಾವು SP, ಇದರಲ್ಲಿ ನಮಗೆ ಸ್ಕ್ಯಾ ಸ್ಕೆ ಸ್ಕಿ ಸ್ಕಾಸ್ಕಾ ಅಂತ ಏನು ಬರಲ್ಲ, ಇದ್ರಲ್ಲಿ ಬರುತ್ತೆ ನೋಡಿ. SPA spa, ಸ ಪ ಅ ಸ್ಪಾ, ಸ ಪ ಎ ಸ್ಪೆ, ಸ್ಪ ಇ ಸ್ಪಿ, ಸ್ಪ ಆ ಸ್ಪಾ, ಸ್ಪ ಅ ಸ್ಪ. ಸೊ ಇದರಲ್ಲಿ ನಿಮಗೆ ಸ್ಪಾ ಸ್ಪೆ ಸ್ಪಿ ಸ್ಪಾ ಸ್ಪ, ಸ್ಪಾ ಸ್ಪೆ ಸ್ಪಿ ಸ್ಪಾ ಸ್ಪ ಅಂತ ಬರುತ್ತೆ. ಓಕೆ, ಸೊ ಇದರಲ್ಲಿ ಕಾಗುಣಿತ ತರನೇ ಬರುತ್ತೆ. ಸ್ಪಾ ಸ್ಪೆ ಸ್ಪಿ ಸ್ಪಾ ಸ್ಪ, ಸ್ಪಾ ಸ್ಪ್ಯಾನ್ ಸ್ಪೆ ಸ್ಪೆಲ್ ಸ್ಪಿ ಸ್ಪಿಟ್ ಸ್ಪಾ ಸ್ಪಾಟ್ ಸ್ಪ ಸ್ಪನ್. ಆಮೇಲೆ SM, SM ಬಂದಾಗ ಸ್ಮ್ ಸ್ಮ್, ಆಮೇಲೆ ಎ ಸೇರಿಸಿದಾಗ ಏನಾಗುತ್ತೆ? ಸ್ ಸ್ ಮ್ ಆ ಸ್ಮಾ, ಸ್ ಮ್ ಎ ಸ್ಮೆ, ಸ್ ಮ್ ಇ ಸ್ಮಿ, ಸ್ ಮ್ ಆ ಸ್ಮ, ಸ್ ಮ್ ಅ ಸ್ಮ, ಸ್ಮ ಸ್ಮೆ ಸ್ಮಿ ಸ್ಮ ಸ್ಮ. ಇಲ್ಲಿ ಕನ್ನಡದಲ್ಲಿ ಕರೆಕ್ಟಾಗಿ ಕೊಟ್ಟಿದ್ದೀನಿ, ಅದನ್ನ ನೋಡ್ಕೊಂಡೆ ನೀವು ಪ್ರಾಕ್ಟೀಸ್ ಮಾಡಬೇಕು. ಸ್ಮ ಸ್ಮಿ ಸ್ಮಿ ಸ್ಮ ಸ್ಮ. ನೆಕ್ಸ್ಟ್ SNA, ಸ ನ್ ಆ ಸ್ನ ಸ್ನ, ಸ್ ನ್ ಎ ಸ್ನೆ, ಸ್ ನ್ ಇ ಸ್ನಿ, ಸ್ ನ್ ಅ ಸ್ನ. ಸೊ ಸ್ನ ಸ್ನೆ ಸ್ನಿ ಸ್ನ ಸ್ನ. ಓಕೆ, ಸೊ ಇನ್ಫ್ಯಾಕ್ಟ್ ನಿಮಗೆ ಇಲ್ಲೊಂದು ಇದೆಯಲ್ಲ ST. ST ಬಂದಾಗ STA, ಸ್ಟಾ, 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 ಸ್ಟೇ, ಸ್ಟಿ, ಸ್ಟಾ, ಸ್ಟ. ಸೊ ಇಂಗ್ಲಿಷ್ ಅಲ್ಲಿ ಜಾಸ್ತಿ ವರ್ಡ್ಸ್ ಇರೋದು ನಿಮಗೆ ಇದು SPA, SMA, ಇದರಲ್ಲೂ ಜಾಸ್ತಿ ಇಲ್ಲ, SPA. Okay, ಇದರಲ್ಲೂ ಇದೆ. ಬಟ್ SM ಮತ್ತೆ SN ಜಾಸ್ತಿ ವರ್ಡ್ಸ್ ಇಲ್ಲ, SAನು ಜಾಸ್ತಿ ವರ್ಡ್ಸ್ ಇಲ್ಲ. ಇದೊಂದು, ಇದೊಂದು, ಎರಡು, ಮೂರು. ಈ ಕಾಂಬಿನೇಷನ್ ಅಲ್ಲಿ ನಿಮಗೆ ತುಂಬಾ ವರ್ಡ್ಸ್ ಬರುತ್ತೆ. ಆದ್ರೂ ಬೇರೆದೆಲ್ಲಾನು ಗೊತ್ತಿರಬೇಕು, ಓದಕ್ಕೆ ಗೊತ್ತಿರಬೇಕು. ಓಕೆ, ರೈಟ್, ಒಂದು ಬ್ರೇಕ್ ತೊಗೊಳ್ಳೋಣ. ಬ್ರೇಕ್ ಆದ್ಮೇಲೆ ಕಂಟಿನ್ಯೂ ಮಾಡೋಣ. ಸೊ ಈ ಕ್ಲಾಸಲ್ಲಿ ಏನು ನೋಡ್ತಾ ಇದೀವಿ ನಾವು? Special blending. Special blending, special blending ಅಂದ್ರೆ, ಸೊ ಬ್ಲೆಂಡಿಂಗ್ ಅಂದ್ರೆ ನಾನು ಹೇಳಿದೆ, ಬ್ಲೆಂಡಿಂಗ್ ಅಂದ್ರೆ ನೀವು ಎರಡು ಅಕ್ಷರಗಳನ್ನು ಕೂಡಿಸೋದು, it is blending. Okay, so if you are adding two letters, two sounds, blending ಆಗುತ್ತೆ. ಈಗ ಆಬ್, ಆಕ್, ಇವೆಲ್ಲ ಇದು ಬ್ಲೆಂಡಿಂಗ್, ರೈಟ್? ಇದಕ್ಕೆ ನಾವು CAB cab, CAC cac. So ಇದು ಬ್ಲೆಂಡಿಂಗ್, ಎರಡು ಸೌಂಡ್ಸ್ ಅನ್ನ ನಾವು ಬ್ಲೆಂಡ್ ಮಾಡ್ತಾ ಇದೀವಿ. ಬಟ್ ಇಲ್ಲಿ ಎಲ್ಲ ಅಕ್ಷರಗಳು ಎಲ್ಲ ಇದ್ರ ಜೊತೆ ನಿಮಗೆ ಸ್ಪೆಸಿಫಿಕ್ ಆಗಿ ಸೇರಲ್ಲ. ನಾವು ಆಬ್ ಅಂತ ಹೇಳ್ಬೋದು, ಬ್ಯಾ ಅಂತ ಹೇಳ್ಬೋದು. ಓಕೆ, ಬಟ್ ಇದಕ್ಕೆ ನೀವು ಎಲ್ಲದಕ್ಕೆ ಈ ಬಿಗೆ ಬಿ ಸೇರಿಸಿದ್ರೆ ನಾವು ಒಂದು ಬಿ ಮಾತ್ರ ಹೇಳ್ತೀವಿ, ಬಿ ಬಿ ಅಂತ ಹೇಳಲ್ಲ, ರೈಟ್? ಸಿಗೆ ಸಿ ಸೇರಿಸಿದ್ರು ಸಿ ಸಿ ಅಥವಾ ಕ ಕ ಅಂತ ಹೇಳಲ್ಲ. ಬಟ್ ಬಿ ಮತ್ತೆ ಎಲ್ ಸೇರಿದ್ರೆ ಎರಡು ಸೌಂಡ್ ಬರುತ್ತೆ, ಬ್ಲ. ಬಿ ಮತ್ತೆ ಆರ್ ಸೇರಿದ್ರೆ ಎರಡು ಸೌಂಡ್ ಬರುತ್ತೆ, ಬ್ರ. ಅದೇ ತರ ಎಸ್ ಒಂದು ಅಕ್ಷರ ಇದೆ, ಇದಕ್ಕೆ ನಾವು 7 ತರದ ಅಕ್ಷರಗಳನ್ನು ಹಾಕ್ಬೋದು. ಸಿ, ಕೆ, ಎಂ, ಎನ್, ಆಮೇಲೆ ಯಾವುದು 1 2 3 4, P, T and W. Okay, ಅದಕ್ಕೆ ನಾವು ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಹೇಳ್ತೀವಿ, ರೈಟ್? ಸೊ ಎಸ್ ಮತ್ತೆ ಡಬ್ಲ್ಯೂ, ಎಸ್ ಗೆ ಸ್, ಡಬ್ಲ್ಯೂ ಗೆ ವ. ಸೊ ಸ್ವ, ಸ್ವ, ಸ್ವೆ, ಸ್ವ, ಸ್ವೆ, ಸ್ವಿ, ಸ್ವ, ಸ್ವ. ಎಸ್ ಡಬ್ಲ್ಯೂ ಜಾಸ್ತಿ ಸೌಂಡ್ಸ್ ಏನು, ಜಾಸ್ತಿ ಪದಗಳೇನಿಲ್ಲ, ತಲೆ ಕೆಡಿಸ್ಕೋಬೇಡಿ. ಆದ್ರೆ ಬರೋದನ್ನ ನಮಗೆ ಓದೋಕೆ ಗೊತ್ತಿರ್ಬೇಕು, ರೈಟ್? ಆಮೇಲೆ ಟಿ, ಟಿ ಒಂದು ಪದಕ್ಕೆ ಡಬ್ಲ್ಯೂ ಸೇರಿಸ್ತೀವಿ, ಟಿ ಡಬ್ಲ್ಯೂ ಟ್ವ ಅಂತ ಆಗುತ್ತೆ. ಟ್ವ, ಟ್ವಾ, ಟ್ವೆ, ಟ್ವಿ, ಟು. ಸೊ ಇಲ್ಲಿ ಇದು ಎಕ್ಸೆಪ್ಷನಲ್, ಅಂದ್ರೆ ಟು, ಟಿ ಡಬ್ಲ್ಯೂ ಓ ಇದೆ, ಟ್ವೋ ಅಂತ ಹೇಳಲ್ಲ, ಟು ಅಂತ ಹೇಳ್ತೀವಿ. TWURST, ಟ್ವರ್ಸ್ಟ್. ಸೊ ಇದರಲ್ಲೂ ಜಾಸ್ತಿ ವರ್ಡ್ಸ್ ಇಲ್ಲ ನಿಮಗೆ, ಇವಿಷ್ಟೇ ವರ್ಡ್ಸ್ ಇರೋದು. ಟಿ ಡಬ್ಲ್ಯೂ ಇಷ್ಟೇ ವರ್ಡ್ಸ್ ಇರೋದು, ಎಸ್ ಡಬ್ಲ್ಯೂ ಕಾಮನ್ ಆಗಿ ಇಷ್ಟೇ ವರ್ಡ್ಸ್ ಇರೋದು, ಒಂದೇ ಎರಡು ಜಾಸ್ತಿ ಬರ್ಬೋದು ಅಷ್ಟೇ. ಆಮೇಲೆ ಡಿ ಡಬ್ಲ್ಯೂ, ಡಿ ಡಬ್ಲ್ಯೂ ಜಾಸ್ತಿ ವರ್ಡ್ಸ್ ಇಲ್ಲ. DWAM, dwam, dwarf, dwell, DWO ಅಲ್ಲಿ ವರ್ಡ್ ಇಲ್ಲ. ಆಮೇಲೆ ಡ್ವಿಂಡಲ್.
Dwindle. ಇವಿಷ್ಟು ವರ್ಡ್ಸ್ ಇದೆಯಲ್ಲ, ಇದಕ್ಕೆ ನಾವು ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಹೇಳ್ತೀವಿ. ಓಕೆ, ಅರ್ಥ ಆಯ್ತಲ್ಲ? ಸೊ ಸ್ಪೆಷಲ್ ಬ್ಲೆಂಡಿಂಗ್ ಏನು? ಎಸ್ ಅನ್ನೋ ಅಕ್ಷರನ ನಾವು 7 ಬೇರೆ ಅಕ್ಷರಗಳಿಗೆ ಸೇರಿಸ್ತೀವಿ, ಅದ್ರ ಜೊತೆಗೆ TW DW, ಇವು ಸ್ವಲ್ಪ ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಹೇಳ್ತೀವಿ. ಓಕೆ, ಅರ್ಥ ಆಯ್ತಲ್ಲ? ರೈಟ್. ಸೊ ಇದನ್ನ ನೆಕ್ಸ್ಟ್ ನಾನು PDF ಕಳಿಸ್ತೀನಿ, ನೀವು ಇದನ್ನು ಬರ್ಕೊಳ್ಳಿ.